ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿಯಿಂದ ಪ್ರತಿಭಟನೆ, ರಾಜೀನಾಮೆ ನೀಡುವವರೆಗೂ ಹೋರಾಟ. ಬಾಗಲಕೋಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದಿಂದ ನಗರದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಮಹೇಶ್ ತೆಂಗಿನಕಾಯಿ, ರಾಜ್ಯ ಉಚ್ಚ ನ್ಯಾಯಾಲಯ ತೀರ್ಪು ರಾಜ್ಯಪಾಲರ ಕ್ರಮ ಸೂಕ್ತವಾಗಿದ್ದು ನ್ಯಾಯದ ಪರವಾಗಿದೆ, ತೀರ್ಪಿಗೆ ಗೌರವ ಕೊಟ್ಟು ಕೂಡಲೇ ರಾಜೀನಾಮೆ ನೀಡಬೇಕು, ಇದು ಮೂಡ ಹಗರಣ ಅಷ್ಟೇ, ವಾಲ್ಮೀಕಿ ಹಗರಣ ಇನ್ನೂ ಬಾಕಿ ಇದೆ, ನಾವು ಪ್ರತಿಭಟನೆ ಮೂಲಕ ಆಗ್ರಹ ಮಾಡುತ್ತೇವೆ, ತೀರ್ಪಿಗೆ ತಲೆಬಾಗಿ ಸಿಎಂ ರಾಜೀನಾಮೆಗೆ ನೀಡಿ ತನಿಖೆಗೆ ಸಹಕರಿಸಿ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ್, ಸಿದ್ದರಾಮಯ್ಯ ಹಾಗೂ ಅವರ ಇದು ವೈಯಕ್ತಿಕ ಲಾಭ ಮಾಡಿಕೊಳ್ಳುವ ಕಾಂಗ್ರೆಸ್ ಸರ್ಕಾರವಾಗಿದೆ, ಇದರಿಂದ ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಅನಿವಾರ್ಯ, ಜನರ ಪರವಾಗಿ ಆಡಳಿತ ಇಲ್ಲ ಎಂದು ಸಾಬೀತು ಆಗಿದ್ದರಿಂದ ಅನಿವಾರ್ಯವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡುವುದಾಗಿದೆ. ಸಿದ್ದರಾಮಯ್ಯನವರು ಎಲ್ಲಿವರೆಗೂ ರಾಜೀನಾಮೆ ಕೊಡುವುದಿಲ್ಲವೋ ಅಲ್ಲಿವರೆಗೂ ಇದು ನಿರಂತರ ಹೋರಾಟ ಇರುತ್ತದೆ ಎಂದರು. ಆ ನಿಟ್ಟಿನಲ್ಲಿ ಕೂಡಲೇ ರಾಜೀನಾಮೆ ಕೊಡಬೇಕು ಎಂದು ಒತ್ತಾಯಿಸಿದರು. ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಶಾಂತಗೌಡ ಪಾಟೀಲ್ ಮಾತನಾಡಿ, ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿ ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯನವರು ತೀರ್ಪಿಗೆ ಗೌರವ ಕೊಟ್ಟು ರಾಜೀನಾಮೆ ಕೊಟ್ಟು ತನಿಖೆ ಸಹಕರಿಸಬೇಕು ಎಂದರು. ಪ್ರತಿಭಟನೆಯು ಶಿವಾನಂದ ಜಿನ್ನಿಂದ ಮೆರವಣಿಗೆ ಮೂಲಕ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿ ಅಲ್ಲಿ ಮಾನವನ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ JN Patil, doctor MS Daddanavar, Lakshminarayana Kasat, ನಗರಸಭೆ ಅಧ್ಯಕ್ಷೆ ಸವಿತಾ ಲಂಕೆನವರ್, ಜ್ಯೋತಿ ಭಜಂತ್ರಿ, ಶಶಿಕಲಾ ಮಜ್ಗಿ, ಸುರೇಶ್ ಕೊನ್ನೂರ್, ಬಸವರಾಜ್ ಹುನಗುಂದ್, ಶಿವಾನಂದ ಟವಳಿ, ಸತ್ಯನಾರಾಯಣ ಹೇಮಾದ್ರಿ, ರಾಜು ಮುದೇನೂರ್, ಮುತ್ತಣ್ಣ ಬೆನ್ನೂರ್, ಸುರೇಶ್ ಮಜ್ಗಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಮಾಡುವಂತಹದ್ದು ಸರಿ ಇದೆ, ಆ ಎನ್ಕ್ವೈರಿ ಅವ್ರ ಮೇಲೆ ಆಗಲೇಬೇಕು, ಮೇಲ್ನೋಟಕ್ಕೆ ಆರೋಪಗಳು ಸಾಬೀತಾಗಿವೆ ಅನ್ನುವಂತ ಹೈಕೋರ್ಟಿನ ತೀರ್ಮಾನ ಬಂದಿದ್ದರಿಂದ ಇವತ್ತು ನಾವೆಲ್ಲ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ. ಈಗ ಕಳೆದ ಒಂದು ತಿಂಗಳಿನಿಂದ ಇದು ನಡೀತಾ ಇದೆ. ಮೈಸೂರಿಂದ ಬೆಂಗಳೂರು, ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಇರಬಹುದು, ಬೇರೆ ಬೇರೆ ವಿಧಾನಸಭೆಯ ಒಳಗಡೆ ವಿಧಾನಸಭೆಯ ಹೊರಗಡೆ ಪ್ರತಿಭಟನೆಗಳಿರಬಹುದು. ನೇರವಾಗಿ ಮುಖ್ಯಮಂತ್ರಿಗಳು ಅವರು ತಮ್ಮ ಪತ್ನಿ ಹೆಸರಲ್ಲೇ ಮೂಡ ಸೈಟ್ಗಳನ್ನು ತೆಗೆದುಕೊಂಡು ಇವತ್ತು ರೆಡ್ ಹ್ಯಾಂಡ್ ಸಿಕ್ಕಿಬಿದ್ದರಿಂದ ಗವರ್ನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅದರ ಪ್ರಕಾರ ಗವರ್ನರ್ ಇದಕ್ಕೆ ತಪಾಸಣೆಗೆ ಆದೇಶ ಮಾಡಿದ್ರು. ಅದು ತಪ್ಪು ಅಂತ ಹೈಕೋರ್ಟ್ ಮೆಟ್ಟಲೇರಿದ್ರು. ಹಲವಾರು ಪ್ರಮುಖ ವಕೀಲರು ದಿಲ್ಲಿಯಿಂದ ಬಂದ್ರು, ಬೆಂಗಳೂರಿಂದ ಬಂದಂತ ವಕೀಲರುಗಳು ಅವರು ತಮ್ಮ ವಾದ ವಿವಾದವನ್ನ ಮಾಡಿ ಜಜ್ಮೆಂಟ್ ಕಾಯ್ದಿರಿಸಿತ್ತು ತೀರ್ಪು ಹೈಕೋರ್ಟು. ಆದ್ರೆ ಇವತ್ತಿನ ದಿನ ಅದು ಮಧ್ಯಾಹ್ನ 12:30ಗೆ ಆ ತೀರ್ಪು ಪ್ರಕಟ ಆದದ್ರಿಂದ ಸಿದ್ದರಾಮಯ್ಯನವರು ಏನು ತಪ್ಪು ಮಾಡಿದ್ದಾರೆ ಅದು ಸಾಬೀತಾಗಿದೆ. ಅದಕ್ಕೆ ಸಮಗ್ರ ಒಂದು ತಪಾಸಣೆ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ಅಂದದ್ರಿಂದ ನಾವು ಹೇಳಿದ್ವಿ ಅವರಿಗೆ ಗೌರವಾನ್ವಿತವಾಗಿ, ನೀವು ರಾಜೀನಾಮೆ ಕೊಡ್ರಿ ಮುಖ್ಯಮಂತ್ರಿ ಸ್ಥಾನಕ್ಕೆ, ತಪಾಸಣೆ ಆಗ್ಲಿ, ಎನ್ಕ್ವೈರಿ ಆಗ್ಲಿ, ನೀವು ತಪ್ಪಿತಸ್ಥರ ಅಲ್ಲ ಅಂತಂದ್ರೆ ಮತ್ತೆ ನೀವೇ ಆಗಬಹುದು ಅಂತ. ಆದ್ರೆ ಅವ್ರು ಕೊಡುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಇನ್ನು ಮತ್ತೆ high court division bench, supreme ಕೋರ್ಟ್ಗೆ ಹೋಗುವಂತಹದ್ದು ಕಾಣ್ತಾ ಇದೆ. ಅದಕ್ಕೋಸ್ಕರ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕಾ ಕೇಂದ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ತಮಗೆಲ್ಲ ಗೊತ್ತಿದೆ, ಇದರ ಬಗ್ಗೆ ಹೆಚ್ಚು ಹೇಳೋದಿಲ್ಲ. ನಮ್ಮ ಇನ್ನು ಮಹೇಶ್ ತೆಂಗಿನಕಾಯಿ ಅವರು, ಶಾಂತಗೌಡರು ಮಾತಾಡ್ತಾರ. ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್, ಇಡೀ ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ನೇರ ಭಾಗಿಯಾಗಿದ್ದರಿಂದ ಅವರಿಗೆ ರಾಜೀನಾಮೆ ಕೊಡುವಂತದ್ದು ಅನಿವಾರ್ಯವಾಗಿದೆ. ದೊಡ್ಡ ದೊಡ್ಡ ನಾಯಕರಿಗೂ ಕೂಡ 5 ಎಕರೆ 10 ಎಕರೆ ಜಮೀನನ್ನು ಕೊಟ್ಟಂತದ್ದು ತಾವೆಲ್ಲ ನೋಡಿದ್ದೀರಿ ಪತ್ರಿಕೆಯಲ್ಲಿ. ಅದಕ್ಕಾಗಿ ಇದು ವೈಯಕ್ತಿಕ ಲಾಭ ಮಾಡಿಕೊಳ್ಳುವಂತ ಸರ್ಕಾರ ವಿನಃ ಇವರಿಗೆ ಜನಹಿತ ಏನೂ ಗೊತ್ತಿಲ್ಲ, ಜನರ ಪರವಾಗಿ ಈ ಆಡಳಿತ ಇಲ್ಲ ಅನ್ನುವಂಥದ್ದು ಸಾಬೀತಾಗಿದ್ದರಿಂದ ಅನಿವಾರ್ಯವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗಿದೆ. ಎಲ್ಲಿವರೆಗೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಿಲ್ಲ ಅಲ್ಲಿವರೆಗೂ ಇದು ನಿರಂತರವಾಗಿ ನಡೀತದೆ ಅನ್ನುವಂತ ಮಾತನ್ನು ಹೇಳಿ, ಇವತ್ತು ಸಿದ್ದರಾಮಯ್ಯನವರು ಅವರು ಬಹಳ ಒಳ್ಳೆ ಹಿನ್ನೆಲೆಯಿಂದ ಬಂದಂತವ್ರು ಅಂತ ಹೇಳ್ಕೊಂತಾರ. ಅದೇನಾದ್ರೂ ಇದ್ರೆ ಅವರು ತಕ್ಷಣ ರಾಜೀನಾಮೆ ಕೊಟ್ಟು ಈ ಎನ್ಕ್ವೈರಿಯನ್ನು ಎದುರಿಸಬೇಕಾಗಿತ್ತು. ಆದ್ರೆ ಯಾಕೋ ಅವರು ಬಹಳ ನಿಧಾನಗತಿಯಲ್ಲಿ ಸಾಗಿದಂಗೆ ಕಾಣ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಅವರು ಅನಿವಾರ್ಯ ಇದು ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಬೇಕೆಂದು ಒತ್ತಾಯ ಮಾಡಿ ನನ್ನ 4 ಮಾತುಗಳು ವಿರಾಮ ಕೊಡ್ತೇನೆ.
ಇವತ್ತು 12 ಗಂಟೆಗೆ ನ್ಯಾಯಾಲಯದ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ತೀರ್ಪು ಏನು ರಾಜ್ಯಪಾಲರ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಅದು ಸೂಕ್ತವಾಗಿರ್ತಕ್ಕಂಥ ಕ್ರಮ ಐತಿ. ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡಬೇಕನ್ನುವಂತಕ್ಕಂಥ ಇವತ್ತು ಹೇಳಿದ್ಮೇಲೆ ಮುಖ್ಯಮಂತ್ರಿಗಳು ಇಷ್ಟು ದಿವಸ ಒಂದು ನಾಟಕ ಆಡ್ತಾ ಅನ್ನುವಂತ ಪ್ರಯತ್ನ ಮಾಡಿದ್ರು. ನಾನೇನಿಲ್ಲ, ನಾ ಮಾಡಿಲ್ಲ, ನನಗೆ ಸಂಬಂಧ ಇಲ್ಲ ಅಂತಕ್ಕಂಥ ಮಾತನ್ನೆಲ್ಲ ಕಡೆ ಹೇಳ್ತಾ ಇದ್ರು. ಆದ್ರೆ ಇವತ್ತು 12 ಗಂಟೆಗೆ ಬಂದ್ಕೊಂಡು ನಾವು ಅನ್ಕೊಂಡಿದ್ವಿ, ಬಹುಶಃ 1 ಗಂಟೆಗೆ ಮುಖ್ಯಮಂತ್ರಿಗಳು ತುರ್ತು ಸಭೆಯನ್ನು ಕರೀತಾರೆ, ಸಭೆ ಕರೆದು ಕ್ಯಾಬಿನೆಟ್ ಸಭೆ ಕರೆದು ನಾನು ರಾಜೀನಾಮೆ ಕೊಡ್ತೇನೆ, ಇದ್ರ ಬಗ್ಗೆ ತನಿಖೆ ಆಗಲಿ, ನಾನು ನಿಷ್ಪಕ್ಷಪಾತ ತನಿಖೆಯಿಂದ ನಾನು ಹೊರಗೆ ಬರ್ತೇನೆ ಅಂತ ಹೇಳ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನಮಗೆ ಗೊತ್ತಿಲ್ಲ, ಇಂಥ ಬಂಡ ಮುಖ್ಯಮಂತ್ರಿಯನ್ನು ಎಂದೂ ನೋಡಕ್ ನೋಡ್ಲಿಲ್ಲ. ಅದೇ ಯಡಿಯೂರಪ್ಪನವರು ಅವತ್ತು ಬಂದಂತ ಸಂದರ್ಭದಲ್ಲಿ ಒಂದು ನಿಮಿಷದ ತಡ ಮಾಡಲಾರ್ದೆ ರಾಜೀನಾಮೆ ಬೀಸಾಕಿ ನನ್ನ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ರಿ ಅಂತ ಹೇಳಿದವರು ಭಾರತೀಯ ಜನತಾ ಪಾರ್ಟಿ ಅವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಹೇಳಿದ್ರು. ಆದ್ರೆ ಇವತ್ತು ಇದೇ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯನ್ನ ಬಂದೇನೆ ಅಂತ ಹೇಳ್ಕೊಂತಕ್ಕಂಥ ಮುಖ್ಯಮಂತ್ರಿಗಳು ಇನ್ನೂ ರಾಜೀನಾಮೆ ಕೊಡುವ ಒಂದು ಗೋಜಿಗೆ ಕೂಡ ಹೋಗ್ತಾ ಇಲ್ಲ. ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ, ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೋರಾಟವನ್ನು ತೆಗೆದುಕೊಂಡಿದ್ದೇವೆ. ನ್ಯಾಯಾಲಯದ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ತೀರ್ಪಿನ ಅನುಗುಣವಾಗಿ ನೀವು ತಕ್ಷಣ ರಾಜೀನಾಮೆ ಕೊಡಬೇಕು. ಇವ್ರ ಮೇಲೆ ಎಫ್ಐಆರ್ ಆಗುವ ಮುಖಾಂತರ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ಹಾಕ್ಬೇಕು. ಅವಾಗ ನೀವು ನಿರಪರಾಧಿ ಅಂದ್ರೆ ಮತ್ತೆ ಬಂದು ಕುಂದ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನಿಮ್ಗೇನ
ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಈ ರೀತಿ ಕೇವಲ ಸರ್ಕಾರ ಬಂದು 1-1.5 ವರ್ಷ ಆಗೋದಕ್ಕಿಂತ ಪೂರ್ವದೊಳಗಿನ
ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಭಾರತ್ ಮಾತಾ ಭ್ರಷ್ಟ ಸಿದ್ದರಾಮಯ್ಯ.